ಅಣ್ಣ ಇದು ಸಿ ಬಾಕ್ಸ್ ಓಪನ್ ಮಾಡಕೈತಲ್ಲ, ಬಿಚ್ಚಕೈತಲ್ಲ, ಹುಸಿ ಬಿಚ್ಕೊಡೋಣ.
ಅಲ್ಲಿ ಮಾಡ್ಕ ಮಾಡ್ಕ.
ಪುಟ್ನಿಂಗ ಅಕ್ಕ ಅಕ್ಕ ಹುಸಿ ಬಾಕ್ಸ್ ಟೈಟ್ ತಗೊಂಡೋಗ್ಬೇಕು ಹುಸಿ.
ಕೆಂಚ ಕರಿತ ನೋಡ್ಲಾ?
ತೆಗಿಯಕ ಹುಸಿ. ಅಕ್ಕ ಬಕ್ಕ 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 ಬಕ್ಕ. ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡದ ಈ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಜ್ಞಾನವಿ ಮಗ್ಲೇ, ಚಿನ್ನ ಮಗಳೇ, ಚಿನ್ನ ಮಗಳೇ, ಚಿನ್ನ ಮಗಳೇ, ಕಿಚ್ಪೆನ್ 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 ತಗೊಡ್ತೀವ, ಕಿಚ್ಪೆನ್ ತಗೊಡ್ತೀನಿ ಬವ್ವ. ಗೆನ ಚಿನ್ನು ಕಿಚ್ಪೆನ್ ತಗೊಡ್ತೀನಿ ಬಾ. ಹಾ ಅಜ್ಜಿ, ನಿಮ್ಮ ಮನೇಲಿ ಏನು ತಿಂಡಿ ತಿಂಡಿ ಮಾಡಿದ್ದೀರಿ ಗೆನಮೆ?
ಬಾತು.
ಬಾತು ನಂಗೆ ಬಾತು
ಕೊಡಲ್ಲ.
ಯಾಕೆ ಕೊಡಲ್ಲ?
ಮೈಸೂರಿಗೆ ಹೋಯ್ತಾ ನೀನು?
ಎಲ್ಗೋಯ್ತಿದ್ದಾಳೆ?
ಊರ್ಗ್ ಹೋಯ್ತಾನೆ ನಿಮ್ಮ
ಯಾವ ಮೈಸೂರ್ಗಪ್ಪ?
ನಮ್ಮ ತಾತ, ನಮ್ಮ ಅಪ್ಪ, ಸೊಮ್ಮು ಮೋಳಿ ಹಂಗಿ ತಾತ, ನಮ್ಮ ಅಜ್ಜಿ ಎಲ್ಲ ಮೈಸೂರಿಗೆ ಹೋಗ್ತಾರೆ ಎಲ್ಲಾನು.
ಮೈಸೂರು ಏನ್ ಇಡೀ ಕಾಂದಾನೆ ಕರ್ಕೊಂಡೋಯ್ತಿದ್ಯಾ ಕಳ್ದೆ?
ಬನ್ನಿ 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 ಬನ್ನಿ, ನಾನು ಕರ್ಕೊಯ್ತೀನಿ ಬಾ, ಕರ್ಕೊಯ್ತೀನಿ ಬಾ.
ಏನಕ್ಕೆ ಮೈಸೂರಿಗೆ ಹೋಯ್ತಿರೋದ? ಏನಕ್ಕೆ ಮೈಸೂರಿಗೆ ಹೋಯ್ತಾ ಇದಾರೆ ದೊಡವ?
ಸಮೂಹ ಬಟ್ಟೆ ತಕೊಡಕ
ಕಳ್ಳಿ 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 ಸುಮುಗ್ ಬಟ್ಟೆ ಇವಳು ಹೋಯ್ತಿದ್ದಲ್ಲ ಮತ್ತೆ ಮೈಸೂರಿಗೆ.
ನಾನು ಬರ್ತೀನಿ ಅಂತ ಇರೋದು.
ಕರ್ಕೋಬೇಡಿ ಕಳ್ ಮುದವ್ಯ. ಚಿನ್ನು ಮಗಳೇ, ನೀನ್ ಕರ್ಕೋ ಹೋಗಲ್ವಂತೆ ಮೈಸೂರಿಗೆ?
ಅಜ್ಜಿ.
ಕರ್ಕೋ ಹೋಗಲ್ವಂತೆ. ಛೇ ಪಾಪ, ಕರ್ಕೋ ಹೋಗಲ್ವಂತೆ.
ಹ್ಞೂ, ಕರ್ಕೊಯ್ತೀನಿ ಕರ್ಕೊಯ್ತೀನಿ ಹೋಗು.
ನಾನ್ ಕರ್ಕೊಯ್ತೀನಿ ಬಾ ಮಗ್ಲೆ, ನಾನ್ ನಾನ್ ಕರ್ಕೊಯ್ತೀನಿ ಬಾ ಮಗ್ಲೆ. ಚಿಕ್ಕಪ್ಪ ಕರ್ಕೊಯ್ತೆ ಬಾ, ಯಾರು ಕರ್ಕೋ ಹೋಗಲ್ಲ ಕಣಂತೆ. ಕರ್ಕೋ ಹೋಗಲ್ವಂತೆ ನೀನ,
ಹೋಯ್ತೀನಿ ಏನು
ಕರ್ಕೋ ಹೋಗಲ್ಲ. ಅದಕ್ಕೆ ನಾನ್ ತ ಕರ್ಕೊಯ್ತೀನಿ ಬಾ.
ಆ ಬಂದ್ಬಿಡು.
ನಿಜ ಕಣೆ, ಬಂದ್ಬಿಡು ಅಂತ
ಅನ್ಕೊಂಡು.
ಬಂದ್ಕ ಬಂದ್ಬಿಡು ಅಂತ.
ಅನ್ಕೊ ಬಂದ್ಬಿಡುವಂತೆ. ಎಂತ ಮುದವಿ ಇರ್ಬೇಕು ಮೊಮ್ಮದವೇ. ಯಾರು ನೀನ್ ಕರ್ಕೊ ಹೋಗಲ್ಲ ಕಣಂತೆ, ನಾನೇ ಕರ್ಕೊ ಹೋಗೋದ್ ನಿನ್ನ.
ಸೊ ಆಯ್ತು ಹೋಗೋಣ.
ಕಳ್ಳನ್ಸಂದೆ. ಬಾ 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 ಬಾ, ಕರ್ಕೊಯ್ತೀನಿ ಬಾ ಮಗ್ಲೆ.
ತಂದ್ಕೊಡ್ತು ಸೀರೆಗಳು, ದೊಡ್ಡ ಸೀರೆಗಳು ಮಡಿಕೊಳಕ.
ಎಂತ ಸೋಕಿ ಸಿಕ್ಕಲ್ಲ ನಿಂದು.
ಒತ್ಕೊತೀನಿ ಜಾಸ್ತಿ ಬಾತ್ ನೋಡಿ ಹೆಂಗ್
ಯಾಕಮ್ಮ?
ಯಾಕ ಏನು ಒಡವೆ ಮಾಡಿಸ್ಕೊಡ್ತಾನ ನೂರು ಗ್ರಾಮ.
ಸರಿ ಮಾಡಿಸ್ಕೊಡ್ತೀನಿ ಇರು. ಸೀರೆ ಮಡಿಕೊಳಕ್ ಅದ್ ಬೇಕಾ? ಏನವಿ ನಮ್ಮ ಅಮ್ಮಂಗೆ ಸೀರೆ ಮಡಿಕೊಳಕ್ಕೆ ಒಂದ್ ಇದು ಬೇಕಂತೆ ಚಿನ್ನು, ಸೀರೆ ಮಡಿಕೊಳ್ಳ ಸೂಟ್ ಕೇಸು. ಅಡ್ಗೆ ಏನ್ ಮಾಡಿದ್ಯಾ?
ಬಾತು.
ಬಾತು. ಡ್ಯಾಡಿಯಲ್ಲಿ
ನಾನು ಹಿಂಗಾರ ಕೆಲ್ಸಿಲ್ಲ ಕೂತಿದ್ದೆ ಅಂದ್ರೆ ನಿಮ್ ಡ್ಯಾಡಿಗೂ ಕೆಲ್ಸಿಲ್ಲ. ವೇಸ್ಟ್ ಬಡಿ ಈಗ ಎದ್ದು ಬಂದು ಈಗ ಬೇಕಂತ ದಾದಿ.
ಬಾಡ ನೋಡು ಶಶಿಕಲಾ, ಅವಮಾನ ಮಾಡ್ಬೇಡ.
ಟೈಮ್ ನೋಡು, ಈಗ ಎದ್ದು ಬಂದಿದೆ, ನಿನಗೆ ಮಾನ ಮರ್ಯಾದಿಲ್ವಾ?
ಹನ್ನೊಂದು ಗಂಟೆ ಇವಾಗ.
ಹಾ, ನಿನಗೆ ಮಾನ ಮರ್ಯಾದಿಲ್ವಾ ಅಂತ.
ಮಾನ ಮರ್ಯಾದೆ ಎಲ್ಲ ಐತೆ. ಇವತ್ತು ಕಾಲೇಜ್ ರಜಾ, ಅದಕ್ಕೆ ಬೇಗ ಎದ್ದಿಲ್ಲ, ಲೇಟ್ ಆಗಿ ಎದ್ದೆ. ಕಾಲೇಜ್ ಇದ್ದಿದ್ರೆ ಅಣ್ಣ ಬರ್ರಿ ಆರಾರು ಗಂಟೆಗೆ ಎದ್ದು ಬಿಡೋನು ಗೈಸ್. ಏನು ಏನಾಯ್ತು ಅಂತ ಹಿಂಗ ಆಡ್ತಿದ್ಯ ಇವಾಗ? ಹಾ, ನಿನ್ನೆ ಕೇಳ್ತಾ ಇರೋದು, ಏನಾಯ್ತು ಅಂತ ಹಿಂಗ ಆಡ್ತಿದ್ಯಾ ಅಂದೆ.
ಹೋಗತೆಗೆ
ಹೋಗ ತೆಗಿ ಸುಮ್ನೆ, ದುಡ್ಡು ಬೆಲೆಯೇ ಇಲ್ಲ.
ನೀರ್ ಮರ್ಲ ಮಾಡ್ತಿದ್ದೇನು ದುಡ್ಡ ನಿನ್ ಜ್ಞಾನ ಇಲ್ವಾ?
ಇತ್ಕೊಂಡ್ರೆ ಯಾರಮ್ಮ ಇತ್ಕೊಂಡ್ರೆ ಇನ್ನ ಮಟ್ಲಿ ಕಳ್ಳ ಅಂತ ಯಾರಿದಾರೆ ಹೇಳೋ?
ನೀನೇ.
ನಾನಲ್ಲ, ಸಸಾಂಕು ಕಳ್ಳ. ಏನಾಗಲ್ಲ ಬಿಡು, ಕಳ್ಳನೇ ಅವನು. ಕಳ್ಳನ್ ಮಗನೇ ಇದ.
ಕಾಸಂತ ಎತ್ಕೊಂಡಿಲ್ವ ಇಲ್ಲಿ?
ಎಂಟ್ನೂರು ಎಂಟ್ನೂರು ರೂಪಾಯಿ ಕದ್ದವನ ಕಳ್ಳ.
ಎಷ್ಟನ ಯಾತಕ್ ತಗೊಂಡಿದೆ? ಎಂಟ್ನೂರು ರೂಪಾಯಿ ತಕೊಬೈಲಿ ಅಂತ ನಂದು ಕಣೆ. ವಾ, ಎಂಟ್ನೂರು ರೂಪಾಯಿ ಯಾತಕ್ಕೆ ತಗೊಂಡಿದೆ?
ಕಳ್ಳಿ ನಂಬರ್ ಟೂ. ಕಳ್ಳ ಕಳ್ಳಿ. ಗೈಸ್, ನಮ್ಮ ಮಟ್ಲಿ ಇಬ್ರು ಕಳ್ಳರವ್ರೆ. ನಮ್ಮ ಅಣ್ಣ ನಂಬರ್ ಒನ್ ಕಳ್ಳ, ನಂಬರ್ ಟು ಕಳ್ಳಿ ಈ ನಮ್ಮವ್ವ. ಏನಂದ್ರೆ ನಾನು ಸ್ನಾನ ಮಾಡೋ ಟೈಮಲ್ಲಿ ಎಂಟ್ನೂರು ರೂಪಾಯಿ ಇಟ್ಬಿಟ್ಟಿದ್ದೀನಿ ನೀರ್ ಮನೇಲಿ. ಅದೇ ನಮ್ಮ ಅಣ್ಣ ನೋಡ್ಕೊ ಎತ್ಕೊಬಿಟ್ಟವನೆ. ಇವಾಗ ನಮ್ಮವ್ವ ನಂದು ಕಣ್ ತಗವ ಅಂತ ಹೇಳ್ತಾ. ಕಳ್ಳ ಕಳ್ಳಿ ಕಳ್ಳ ಕಳ್ಳಿ ಟನ್ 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 ಟನ್. ಉಗ್ಯಮ ಉಗ್ಯಮ ಕ್ಯಾಕಿರ್ಸಿ ಯಾವ ನೀರೊಳಗೆ ಬಿದ್ದಿತ್ತು ಕಳ್ಳನ್ ಮಗನಿದ.
ಹಾ, ಯಾವ ನೀರೊಳಗೆ ನಿಂತ್ಕೊಂಡ್ಬಿಟ್ಟಿದ್ದಪ್ಪ ಬಿದ್ದೋಗಿದ್ದಕ್ಕ? ಕೊಡು ಮರ್ಯಾದಿಂದ ಎಂಟ್ನೂರು ರೂಪಾಯಿ ಬಿಡಿಕಂದ್ರೆ ಅದಕ್ಕ.
ಅಲ್ಲ ನೋಡು, ಒಂದ್ ರೂಪಾಯಿ ಎರಡ್ ರೂಪಾಯಿ ಅಮ್ಮ ಬುಡಕ್ಕೆ ಎಂಟ್ನೂರು ರೂಪಾಯಿ. ಎಂತ ಕಳ್ಳ ನೋಡು, ಕಳ್ಳ.
ಹ್ಮ್
ಏಯ್ ಕೊಡಲ್ಲ ಎಂಟ್ನೂರು ರೂಪಾಯಿ.
ಕೊಟ್ಬಿಟ್ಟು.
ಫ್ಯಾನಾಗ ಹೋಗಿ ಕೊಡ್ತೀನಿ.
ಹ್ಮ್ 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 ಸರಿ ಆಗ್ತಿ ಕೊಡು.
ನಂದು ಆರ್ನೂರು ರೂಪಾಯಿ ಅಷ್ಟಿರೋದು. ಇನ್ನೂರು ರೂಪಾಯಿ ನನ್ನ ಪೈಪ್ ತಗ ಪೈಪ್ ತಗೊಂಬಂದಿ ಜೇಂಟ್
ಏಯ್
ಹಾ, ನಿಮ್ಮ ಅಪ್ಪನ್ ಇಸ್ಕೊಂಡಿರ್ತಿದ್ದೆ ನೀನು.
ಕಲರ ಈಸ್ಕೊಂಡಿಲ್ಲ. ನಿಮ್ಮ ಮೇಲೆ ಹಣ ಇಸ್ಕೊಂಡಿಲ್ಲ ನಾನು.
ಏಯ್ ಕೊಡು ಸುಮ್ನೆ.
ಇಲ್ಲಿ ಯಾರು
ಏಯ್ ಏಯ್ ವಾ ವಾ ವಾ.
ಅಯ್ಯೋ,
ಕಿತ್ಕೊಂಡಿದ್ದೀನಿ.
ಅವನು ಮೈಸೂರು ಹೋಯ್ತವ್ರ ಈಗ ಪೆಟ್ರೋಲ್ ಕಾಸು ಕೊಟ್ಟು ಮರ್ಯಾದಿದ್ಯೋ?
ನೀ
ಐನೂರು ರೂಪಾಯಿ ಕೊಟ್ಬಿಡು, ಐನೂರು ರೂಪಾಯಿ ಕೊಡಿಲಿ ಬೇಕಣ.
ಹಂಗೆ ನನ್ ಕಾಸುಗಳು ಇದೇ ಹಿಂಗಿದ್ದ ಅಲ್ಲ. ವಿಡಿಯೋ ಮಾಡ್ತೀನಿ ಕೊಡು ಸುಮ್ನೆ ಕೊಡು.
ಆಯ್ತು ಕೊಡು, ಐನೂರು ರೂಪಾಯಿ ಕೊಡು.
ನಾನು ನೂರು ರೂಪಾಯಿ ಕೊಡ್ತೀನಿ.
ಹಾ, ಐನೂರು ರೂಪಾಯಿ ಕೊಡು ಅಷ್ಟೇ.
ಅಮ್ಮ ಕೊಡು, ವಿಡಿಯೋ ಮಾಡ್ಕೋಬೇಕು,
ಇಲ್ಲ ಕೊಡೋದ್ರೆ ನಾವು ಕೊಡಲ್ಲ ಅಂದ್ರೆ ಕೊಡಲ್ಲ ಕಣ್ಸರ್.
ವಿಡಿಯೋ ಮಾಡ್ಕೋಬೇಕು, ಕೊಡು ಸುಮ್ನೆ. ಸರಿ
ಐನೂರು ರೂಪಾಯಿ ಕೊಟ್ಬಿಡು, ಮಾಡ್ಕೊಳ್ಳಿ ಮೇಲೆ ಈಗ ಮಾ
ಅಂತ ಯಪ್ಪ ದುರ್ಗಿ ದುರ್ಗಿ
ಕೊಡು ಪೆಟ್ರೋಲ, ಪೆಟ್ರೋಲ್ ಕೊಡು ಬಾ.
ಅಯ್ಯೋ, ಎಂತ ಕಿತ್ತೋದ್ ನನ್ನ ಮಕ್ಳು ಹುಟ್ಟಿದಾರವ.
ನಂದ ಐನೂರು ರೂಪಾಯಿ ಕಿತ್ಕೊಂಡು ಅವನು ಕೊಡಕ
ಅವ್ನ್ಗೆ ಎದಕ್ ನಾನು ಐನೂರು ರೂಪಾಯಿ ಕೊಟ್ಟನು?
ಮತ್ತೆ ಈಸ್ಕೋ.
ಏ ಗೊತ್ತೇ ಕೊಡಲ್ಲ ಕೊಡು ನೀನು.
ಗಂಡೆ
ಐ ಕೊಡಲಿ
ಯಾಕೆ ಮಾಡಿದೆ? ಅರ್ಧ
ಬಂದಾಯ್ತು ಕೈಗೆ. ಗೈಸ್, ಫೋನ್ ಕಿತ್ಕೊಬಿಟ್ಟು ಐನೂರು ರೂಪಾಯಿ ಕೊಡಗಂಟ ಫೋನ್ ಕೊಡಲ್ಲ, ವಿಡಿಯೋನ ಮಾಡ್ಕೋಬೇಡ, ಏನೋ ಮಾಡ್ಕೋಬೇಡ ಅಂತ ಹೇಳೋದು ನಮ್ಮವ್ವ. ಎಂತ ಎಂತ ಅಮ್ಮ, ಎಂತ ಅಮ್ಮಂಗೆ, ಎಂತ ಅಮ್ಮನ್ ಹೊಟ್ಟೆಲ್ ಹುಟ್ಟಿದೆ. ಮೀನಾಕ್ಷಿ ಮೀನಾಕ್ಷಿ ಏನೋ ಬಾಚಿನ ಹೋಗ್ಲೆ ಮೈಸೂರು ಕರ್ಕೊಯ್ತೀನಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಮೈಸೂರು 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 ಕರ್ಕೊಯ್ತೀನಿ ಬಾ.
ಇನ್ನೂರು ರೂಪಾಯಿ.
ಪಿಜ್ಜಾ ಪಿಜ್ಜಾ ಗೈಸ್, ಪಿಜ್ಜಾ ನೋಡಿ ತಗೋ ಕಳ್ಮದೇವಿ.
ಸ್ಕೂಟ್ರ್ ಪೆಟ್ರೋಲ್ ಇಲ್ಲ, ಸ್ಕೂಟ್ರ್ ಬುಲೆಟ್
ಇಲ್ಲ
ಅದೇ ಅದೇ ಪೆಟ್ರೋಲ್ ಐತೆ. ಮೈಸೂರಿಗೆ ಹೋಗಿದ್ದು ಬರ್ಬೋದು ನಿಜವಾಗ್ಲು.
ಬೇಡ ಬಿಡು, ಪೆಟ್ರೋಲ್ ಹಾಕ್ಸ್ಕೊಂಡು.
ಒಂದ್ ಲೀಟರ್ ಹಾಕ್ಸ್ಕೊಂಡು
ನೂರು ರೂಪಾಯಿ ಫೋನ್ ಪೇ ಮಾಡ್ತೀನಿ ಅನ್ಬಿಟ್ಟು
ಇಲ್ಲ ಇಲ್ಲ, ಕಾಸು ಕೊಡಲ್ಲ ರಿಟರ್ನ್ ನಾನು.
ನಾನು ಫೋನ್ ಪೇ ಮಾಡ್ತೀನಿ, ಈಸ್ಕೊಂಬ ನಿನ್ ದುಡ್ಡ.
ಕೊಟ್ಬಿಡಲ್ಲ ಅಂತ ಫೋನ್ ಪೇ ಮಾಡಲ್ಲ ಇರ್ಲಿ ಬಿಡ್ಲ, ಆಮೇಲೆ ಬರ್ತೀನಿ ಇಸ್ಕ.
ಐನೂರು ರೂಪಾಯಿ ಫೋನ್ ಪೇ ಮಾಡಿ ಹಾಕಿಸ್ತೀನಿ ಕೊಡು. ನಾ ಪುನಃ ಇದ್ರೆ ಮೈಸೂರು ಖರ್ಚಾಗ್ಬಿಡುತ್ತೆ, ಕೊಡಲ್ಲ ನಾನು.
ಕಳ್ಮುದವಿ ಜ್ಞಾನವಿ ಸಂತೂರ್ ಮಮ್ಮಿ ಫ್ಯಾನ್ಸ್ ಅಂತ ಯಾರೋ ಕಮೆಂಟ್ ಹಾಕಿದ್ರಮ್ಮ ನಿಮ್ಗೆ. ಅದೇನು ಯಪ್ಪ, ಯಾವ ಆಂಗಲ್ ಇಂದ ಸಂತೂರ್ ಮಮ್ಮಿ ಅಂತ ಕಾಣಿಸ್ತಾರೆ ಗೈಸ್ ನಿಮ್ಗೆ? ಈ ಅಕ್ಕನ್ ನೋಡಿ, ನಮ್ ಜ್ಞಾನವಿ ನೋಡಿ, ಜ್ಞಾನವಿ ಸಂತೂರ್ ಪಾಪು. ಅಲ್ಲಲ್ಲಲ್ಲಲ್ಲಲ್ಲ ಖುಷಿ ನೋಡಿ ಹೆಣ್ಣುಗಾಯಿ. ಕಳ್ ಮುದವಿ ತಂದು ಮಾರಿ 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 ಮೈಸೂರ್ಗೆ ಹೋಗ್ಬೇಕಂತೆ. ಮೈಸೂರ್ಗೆ ಮುದವಿ ಬಟ್ಟೆ ತಗೊಳಕ್ಕೆ. ಏನಾಯ್ತು?
ರಕ್ತ ಬರ್ಸಿದೆಯಲ್ಲ ನೋಡು.
ಏನಾಯ್ತು? ನಾನ್ ಯಾಕಪ್ಪ ಬರ್ಸ್ಲಿ? ನಂದಾ ನಂದಾ ವಾ ಏಯ್ ಡೌರಾಣಿ, ನಾನೇನಾರ ಮಾಡಿದ್ನ ನಿಂಗೆ? ಗೈಸ್, ನಮ್ ಜ್ಞಾನವಿ ತರ ಡೌರಾಣಿ ಹುಡ್ಕೋದ್ರು ಸಿಗಲ್ಲ, ಕಿತ್ತೋದವಳೆ. ಅಳ್ಬೇಡ ಸಾಕು, ಏನು ಮಾಡೇ ಇಲ್ಲ ನಾನು. ನೋಡಿ ಅಳ ನಿಲ್ಸ್ಬಿಟ್ಲ ಅವಾಗ್ಲೇ. ಇವಾಗ ತಿರ್ಗಾ ಅಳ್ತಾಳೆ. ಅಳು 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 ಜೋರಾಗಿ ಬರ್ಲಿ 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 ಬರ್ಲಿ.
ಏನ್ ಮಾಡ್ಬೇಕು?
ನಮ್ಮ ಅಟ್ಟಿ ಒಳಗೆ ಚಪ್ಪಲಿ ಹಾಕ ಬರೋ ಭೂಪತಿ ಇದೊಂದೇ.
ಹ? ಏನ್ ಮಾಡ್ಬೇಕು ಅವನು?
ಏನ್ ಮಾಡ್ಬೇಕು ನಿಂಗೆ? ಬಾ ಮೈಸೂರು ಕರ್ಕೊ ಹೋಗೋ ಬಾ ಮಗಳೇ. ಆಯ್ತು ಆಯ್ತು ಬಾ ಮಗಳು, ಮೈಸೂರು ಮೈಸೂರು. ಒಂದ್ ಪಪ್ಪಿ ಕೂಡ ಅಸ್ಕಿ ಕರ್ಕೊಯ್ತೀನಿ, ಒಂದ್ ಪಪ್ಪಿ ಕೂಡ ಅಸ್ಕಿ ಮೈಸೂರು ಕರ್ಕೊಯ್ತೀನಿ.
ಆಯ್ತು, ರೌಂಡ್ ಅನ್ಸ್ತಂದ್ರೆ ಚಡ್ಡಿ ಹಾಕು.
ನಾನ್ ಬೇಕಾ ಬೇಡವಾ? ಚಿನ್ನು ಇದು, ಚಿನ್ನದಂತ ಮಗಳು ಇದು. ನಮ್ಮ ಜ್ಞಾನವಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬೇಕು. ಎಂತ ಗಾಯ ಅವ್ರಿಗೆ ಮಾಡ್ಕೊಬಿಟ್ಟವಳೆ ಯಪ್ಪ. ಆಸ್ಪತ್ರೆಗೆ ಅಡ್ಮಿಟ್ ಮಾಡುವ ಮಗಳೇ ನೀನಾ? ಇಷ್ಟು ದೊಡ್ಡ ಗಾಯ. ಮಟ್ಟಿ ಒಳಗೆ ಯಾಕೆ ಚಪ್ಪಲಿ ಮೆಟ್ಕೊಂಡಿದ್ಯಾ? ಏ ಮುದವಿ ಚಪ್ಪಲಿ ಬಿಟ್ಬಿಟ್ ಬಾ. ಅಟ್ಟಿ ಒಳಗೆ ಯಾರು ಚಪ್ಪಲಿ ಮೆಟ್ಕೊಂಬಂದಾರ ಕಳ್ಳಂತ ಒಂದೆ. ಗೈಸ್ ಇಲ್ಲಿ ನೋಡಿ ಚಪ್ಪಲಿ ಮೆಟ್ಕೊ ಬರ್ತಾ ಇರೋದು. ನಮ್ಮವ್ವ ಮೊದ್ಲೇ ಹದ್ನಾರು ಸತಿ ವಾರ ಒಪ್ಪತ್ತು ಮಾಡುತ್ತೆ, ಚಪ್ಪಲಿ ಚಪ್ಪಲಿ ಮೆಟ್ಕೊ ಬಂದವಳೆ ಕಳ್ ಮುದವಿ ತಂದು. ಹೋಗು ನಿಮ್ಮ ಮಟ್ಟಿಗೆ. ಏಯ್ ನಿಮ್ಮ ಮಟ್ಟಿಗೂ ಚಪ್ಪಲಿ ಮೆಟ್ಕೋಬೇಡ ಬಾ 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 ಮುದವಿ, ಚಪ್ಪಲಿ ಮೆಟ್ಕೊ ಹೋದಾರ ಬಾ. ಚಪ್ಪಲಿ ಬಿಸಾಕ್ಬಿಟ್ಟು ಹೋಗುವೆ ಬಾ, ಚಪ್ಪಲಿ ಬಿಸಾಕ್ಬಿಟ್ಟು ಹೋಗುವೆ ಬಾ ಮಗ್ಲೆ. ಚಪ್ಪಲಿ ಮೆಟ್ಕೊ ಬರಬಾರ್ದು, ಚಪ್ಪಲಿ ಚಪ್ಪಲಿ ಮೆಟ್ಕೊ ಬರಬಾರ್ದು ಬಾ ಮಗ್ಲೆ, ಚಪ್ಪಲಿ ಮೆಟ್ಕೊ ಬರಬಾರ್ದು ಬಾ ಮಗ್ಲೆ. ಚಪ್ಪಲಿ ಬಿಸಾಕು, ಚಪ್ಪಲಿ ಮೆಟ್ಕೊ ಬರ್ತಾವಳೆ. ಏನ ಬಾ ಮಗ್ಲೆ, ರೌಂಡ್ ಹಾಕ್ಸ್ತೀನಿ ಬಾ. ಬುಲೆಟ್ ಅಲ್ಲಿ ರೌಂಡ್. ಜ್ಞಾನವೇ ನಿಜವಾಗ್ಲೂ ಯಪ್ಪ, ಎಂತ ಮಗಳು. ರೌಂಡ್ ಹಾಕ್ಸೊಂದೇ ತಡ ಕಣ್ಣೀರು ನಿಲ್ಸ್ಬಿಟ್ಲು, ಎಲ್ಲ ನಿಲ್ಸ್ಬಿಟ್ಲು. ಇಲ್ಲಿ ತೋರ್ಸು ಗಾಯ. ಅಯ್ಯೋ ಗೈಸ್, ನಮ್ ಜ್ಞಾನವಿಗೆ ನೋಡಿ ಎಷ್ಟು ದೊಡ್ಡ ಗಾಯ. ನೊಂದಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಬಾ ಬಾ, ಬುಲೆಟ್ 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 ಅಲ್ಲಿ ಒಂದು ರೌಂಡ್ ಓಡಿಸ್ತೀನಿ ಬಾ ಮಗ್ಲೆ. ನೋಡಿ ಎಲ್ಲ ನಿಲ್ಸ್ತಾಳೆ ಇವಾಗ. ಬುಲೆಟ್ ಅಲ್ಲಿ ಒಂದು ರೌಂಡ್ ಓಡಿಸ್ತೀನಿ. ಒಂದ್ ಕಿಸಿ ಕೊಡು ಮಗ್ಲೆ, ಒಂದ್ ಪಪ್ಪಿ ಕೊಟ್ಬಿಡು, ಒಂದ್ ಮುತ್ತು ಕೊಟ್ಬಿಡು ಮಗ್ಲೆ. ತಪ್ಕೊ ಮುತ್ತು ಕೊಡು ಕೊಡು. ಓ ತಪ್ಕೊಂಡ್ ಕೊಡು, ತಪ್ಕೊಂಡ್ ಕೊಡೆ, ತಪ್ಕೊಂಡ್ ಕೊಡು. ಮುತ್ತು ಕೊಡು ಅಂದ್ರೆ ಡ್ರವ್ ಮಾಡ್ತಾ ಇರೋದ? ಮುಚ್ಕೊ ಮುತ್ತು ಕೊಡು, ಮುತ್ತು ಕೊಡು, ಮುತ್ತು ಕೊಡು ಅಂದ್ರೆ ವೇಸಿಲೆ. ಹ್ಮ್ ತುಟಿ ಮುಚ್ಕೊಂಡು ಯಾರು ಮುತ್ತು ಕೊಡ್ತಾರ? ಹಂಗೆ ಕೊಡು ಕೊಡು ಕೊಡು, ತಪ್ಕೊಂಡ್ ಕೊಡು ಹಂಗೆ. Very good. ಏಕೆ ಏನಾಗೈತೆ? ಏ ಏನ್ ಮಗ್ಲೆ,
ಅದಕ್ಕೆ ರೌಂಡ್ ಹೊಡಿಬೇಕಂತವಳು.
ಅಪ್ಪ ಬುಲೆಟ್ ತಗೊಬರ್ತಾರ.
ನಿಮ್ಮ ಅಪ್ಪ ಬುಲೆಟ್ ತಗೋಬತ್ತ ತಗೋ ಬರ್ಲಿ ತಕೋ, ನಾವೇನ್ ಮಾಡವ ಅದಕ್ಕೆ? ಏನ್ ಮಾಡಿದ್ಯಾ ಮಗ್ಲೆ?
ಗಟ್ನಿ ಇದ
ಏನ್ನ ಏನಕ್ಕೆ? ಹಾ
ನಗತ್ನಿ
ಏನಕ್ ನಗಾಗ್ತೀಯ ಕಳ್ಳನ್ ಸೌಂತಿ?
ಹಂಗೇಲಿ ನಗತ್ನಿ.
ಗೈಸ್, ಗಾಡಿಲಿ ಒಂದ್ ರೌಂಡ್ ಕರ್ಕೊ ಹೋಗ್ಲಿಲ್ಲ ಅಂದ್ರೆ ಗಾಡಿನ ನಗ್ಗಾಕ್ಬಿಟ್ಟಾಳಂತೆ ನಮ್ ಜ್ಞಾನವಿ. ಎಂತ ಎಂತ ದುರ್ಗೇಡಿ ಉಟ್ಬಿಟ್ಟಿದ್ದು ನೋಡು ನಮ್ಮ ಮಟ್ಟಿ ಒಳಗೆ. ದುರ್ಗೇಡಿ ಮುದವಿ, ದುರ್ಗೇಡಿ. ಗೈಸ್, ನಮ್ಮ ಜ್ಞಾನವಿನ ನಮ್ಮ ಕರ್ಗೆ ಮೇಲೆ ಒಂದು ರೌಂಡ್ ಹೊಡ್ಸ್ಕೊಬತ್ತೀನಿ. ನೀನೇ ಹೊಡೆದಾಕಿರೋದು ಕಳ್ಳಿ, ಇನ್ಯಾರ ರೌಂಡ್ ಹೊಡ್ಸಿದ್ದು? ಚೆನ್ನಾಗಿದೆ ಹೇಳು, ಇಷ್ಟ ಆಯ್ತಾ? ಲವ್ you ಚಿಕ್ಕಪ್ಪನು.
ಬಾಯಿ ಇದು ಸಾಕು.
ಭಯನಾ?
ಹ್ಮ್
ಅಯ್ಯೋ, ಭಯ ಇಲ್ಲ ಎದುರ್ಕ ಇಲ್ಲ ಅಂತಿದೆ ಮತ್ತೆ.
ಬಾಯಿ ನಮ್ಮ ಅಪ್ಪನ ಬಾಯಿ ಎಲ್ಲ ಇಲ್ಲಿ
ಹ್ಮ್ ಹ್ಮ್ ಹ್ಮ್. ಇಳಿ ಹೋಗಿ ಮುಚ್ಕೊಂಡು ಯಾರು ನೀನು ಹಿಡ್ಕ ಕುಂತಿರೋದು? ಹನ್ನೊಂದುವರೆ ಆಗದೆ ಅಲ್ವಾ? ಹಾಕೊಡು ಊಟ. ಗೈಸ್, ಹನ್ನೊಂದುವರೆ ಟೈಮು, ಇವಾಗ ಮೇವು ತಿಂತವನಿ.
ಮೆಹಂದಿ ಬಿಟ್ಕೊಡ್ಬೇಕಂತ ನನಗೆ ಬಿಡಕ್ ಬರಲ್ವಂತ, ನಿನ್ ಕೈಲೇ ಬಿಡ್ಸ್ಕೋಬೇಕಂತ.
ಹಾ ನಮ್ ಚಿಕ್ಕಪ್ಪ ಬಿಟ್ಕೊಡ್ತೆ ಅಂತ ಹೇಳ್ತಿದ್ದ. ಬುಕ್ಕೊಡು ಮಗಳೇ, ಬಿಟ್ಕೊಡ್ತೀನಿ ಆಯ್ತು. ಗೈಸ್, ನಮ್ ಜ್ಞಾನವಿಗೆ ಮೆಹಂದಿ ಬಿಟ್ಕೊಡ್ತೀನಿ, ಹಿಡ್ಕೊ
ನಂಗೋಸಿ ಬಿಟ್ಕೊಡು ಅಂದ್ರೆ ಏ ಮೆಹಂದಿ ತಾ ಹಾಕ್ಲ ಮೆಹಂದಿ ಇರೋದ.
ಹಿಡ್ಕೋ ಫೋನ್, ನಾನು ನೋಡ್ಕೊ ನನಗೆ ಹಿಂಗ್ ಹಿಡ್ಕಮ್ಮ ತಾಯಿ, ಇಬ್ರು ಕಾಣಿಸ್ತದವ ಅಲ್ಲಿ ನಿನ್ ಕೈಯೇ ಬರ್ತದ ಅರ್ಧ. ಕರೆಕ್ಟಾಗಿ ಬತ್ತೈತಾ?
ಹ್ಞೂ
ವಿಡಿಯೋ ಮಾಡ್ತಿದ್ಯಾ? ಗೈಸ್, ನಮ್ ಜ್ಞಾನವಿಗೆ ಮೆಹಂದಿ ಬಿಟ್ಕೊಡ್ತವನಿ.
ಇಲ್ಲೇ
ಏ ಅಲ್ಲಿ ಮೆಹಂದಿ ನೋಡ್ಕೊಂಡಿದೆಯಾ? ನಾನೇನು ಚೆನ್ನಾಗಿ ಬಿಡಕ್ಕಿಲ್ಲ ನಿಮ್ಮಮ್ಮ.
ಬುಟ್ಟ.
ಏನಂತಿದ್ದಳು?
ಮತ್ತು ಹೋಗಿ ಈಗ ನನ್ನ ಮಗನ ಕೈಲಿ ಆತ ಬಿಡ್ಸ್ಕೊಳಕ್ ಬಂದಿದ್ದೆ ನೀನು.
ಏನಂದಿದ್ದ?
ಇನ್ನು ನಾ ಸ ನಿಮ್ಮ ಅಮ್ಮನ ಕೈಲೇ ಬಿಡಿಸ್ಕೋಗು. ಅದಕ್ಕೆ ಬಂದಿದೆ ನನ್ನ ಮಗನ ಕೈಲಿ ಬಿಡಿಸ್ಕೊಳಕ್ ನೀನು.
ಏನಂದ್ಲ?
ನಿಮ್ಮ ಅಮ್ಮ ಚೆನ್ನಾಗಿ ಬಿಡಿಕಿಲ್ಲ ಮೆಹಂದಿನ ಅಂತ ಇರೋದು.
ನಿಮ್ಮಮ್ಮ ಚೆನ್ನಾಗ್ ಬಿಟ್ಟದ ಮಗಳೇ ಮೆಹಂದಿಯಾ?
ಹ್ಮ್
ಮುಂದೆ ಕಳ್ಸೋರು ಅಮ್ಮನ ಕೈಲೇ ಬಿಡಿಸ್ಕಲಿ.
ನಿಮ್ಮಮ್ಮ ಕೈಲಿ ಬಿಡ್ಸ್ಕೊಳ್ಳುವೆ, ನಮ್ಮಮ್ಮ ಯಾಕೆ ಬಂದಿದ್ಯಾ? ಜ್ಞಾನವಿ, ನಿನ್ ಎಂಗೇಜ್ಮೆಂಟ್ಗೆ ಮೆಹಂದಿ ಶಾಸ್ತ್ರನ ಇದು? ಯಾವ್ದು ಎಂಗೇಜ್ಮೆಂಟ್ ಮಗಳೇ ನಿಂದು?
ತೋಟ
ಇವತ್ತು
ನಾನೇ ಹೋಯ್ತೀವಿ.
ಎಲ್ಲಿ ನಾಳೆ?
ನಾಳೆ
ಇವತ್ತು ನೀನ್ ಎಂಗೇಜ್ಮೆಂಟಾ?
ಅಲ್ಲ, ಅದಕ್ಲಂಗೆ ಬರೀತಾ ಇದೆ.
ಗೈಸ್, ಜ್ಞಾನವಿ ಎಂಗೇಜ್ಮೆಂಟೇ ಮೆಹಂದಿ ಬಿಟ್ಕೊಡ್ತಾವ್ರೆ.
ಅಲ್ಲ, ಅದಕ್ಲಂಗೆ ಬರೀತಾ ಇದೆ.
ಮೆಹಂದಿ ಬಿಡ್ತಾ ಇರೋದು.
ಚೆನ್ನಾಗಿ ಬಿಡ್ತೈತೆ ನನಗೆ ನೀ.
ಹ್ಮ್
ನಮ್ಮ ಚಿಕ್ಕಪ್ಪನು.
ಬಾರಿ ಚೆನ್ನಾಗಿ ಬಿಡ್ತಾರೆ.
ಕರೆಕ್ಟಾಗಿ ಕ್ಯಾಮ್ರಾ ಹಿಡಿಯಮ್ಮ ನೀನು ಒಳ್ಳೆ.
ಅದು ಯಾರೋ ಶ್ರೇಯ ಅನ್ಕ ಬಂದಿತ್ತಲ್ಲ.
ಸರಿಯ ಅಲ್ಲ ಅದು.
ಹಾಂ.
ಶೌರ್ಯ ಅಂತ. ಅಮ್ಮ, ಕ್ಯಾಮ್ರಾ ಎಲ್ಲೆಲ್ಲ ಇಟ್ಕೋಬೇಡಕಂತ. ಈ ಕ್ಯಾಮ್ರಾ ನೋಡು ಬಾ.
ಚೆನ್ನಾಗಿ ಬಿಡ್ತಾಯಿದೆ ಭಾರ್ಯ.
ಇಬ್ರು ಕಾಣ್ಸಂಗೆ ಮಗ್ಳು ಚೆನ್ನಾಗೈತಾನೆ? ಆ ಏ ಚೆನ್ನಾಗೈತೇನೆ?
ಇಲ್ಲ.
ಊದಿನ ನೀನು ಇದಕ್ಕಿಂತ ಚೆನ್ನಾಗಿ ಬಿಡ್ತಿತ್ತಿಲ್ವ? ಹಾಂ, ನೀನು ಚೆನ್ನಾಗಿ ಬಿಡಲ್ಲ ಅನ್ಕ ನನ್ಗೆ ಸೀಡ್ತೀಯಲ್ಲ ಅಲ್ಗ.
ತಲೆಸಿಟ್ಬಿಡ್ಲಾ?
ಹ್ಞೂ.
ಎಂತ ಜ್ಞಾನವೇ ನೋಡಿ ಗೈಸ್, ನಮ್ಮಮ್ಮ ಚೆನ್ನಾಗಿ ಬಿಡಲ್ಲ ಅನ್ಕೊಂಡು ತಲೆಗೆ ಸೀಟಿಲ್ಲಂತೆ, ಅದಕ್ಕೆ ನಾನು ಸಕ್ಕತ್ತಾಗಿ ಬಿಟ್ಬಿಡ್ತೀನಿ.
ಎಲ್ಲ ಥರ ರೇಖ ಬಿಡ್ಸು ಈಗ ಸೈಡ್ಗೆ.
ಮಗಳೇ, ನೀನು ಎಂಗೇಜ್ಮೆಂಟ್ ಇದು ಮೆಹಂದಿ ಬಿಡ್ಕೊಡ್ತಾ ಇರೋದು.
ಏ ಥೂ, ಹಂಗೆ ಅನ್ಬಾರ್ದು ಕಣ್ಸರದು.
ಹ್ಮ್ ಮದುವೆ ಯಾವತ್ತಿಂದು?
ಮುದ್ದೆ ಇಲ್ಲ.
ಮದುವೆ ಆಗಲ್ವಾ?
ನಾಳೆ ಮುದ್ದೆ.
ಯಾವತ್ತು ಯಾವತ್ತು ಎಂಗೇಜ್ಮೆಂಟ್ ಮಗಳೇ?
ನಾಳೆ.
ನಾಳೆ ಎಂಗೇಜ್ಮೆಂಟಾ?
ಯಾರ್ದು
ಮದುವೆ ಆ
ಹ್ಮ್
ಯಾರ್ದೂನು?
ಯಾರ್ದು ಎಂಗೇಜ್ಮೆಂಟ್ ಮಗಳೇ?
ನಂದು.
ನಿನ್ ಮದುವೆ ಯಾವತ್ತು ಮಗಳೇ?
ಮುದ್ದೆ ಇವತ್ತು.
ಮದುವೆ ಇವತ್ತೆ?
ಯಾರಾದರೂ ಮೆಹಂದಿ ಬಿಡೋರು ಇದ್ರೆ ಸರತಂಗೆ ಬುಕ್ ಮಾಡ್ಕೊಳ್ಳಿ ಇವತ್ತಿನಿಂದ.
ಲವ್ you guys ಅಂತ ಬರೆಯವ ಮಗಳೇ.
ಕುತ್ಕೊಳಕ್ಕಾಗಲ್ಲ ಫೋನೆ.
ಸುಮ್ನೆ ಹಿಡ್ಕ ಮಾವ. ಏ ನೀನ್ ನೀನ್ ದೊಡ್ಡ ಫೋಟೋಗ್ರಾಫರ್ ಅಂತ.
ಮನೆ ಒರೆಸ್ಬೇಕು. ಅಂದಮೇಲೆ ನೀನು
ಪ್ಲೀಸ್ ಹಿಡ್ಕ ಮಾವ ಬಾ ಬಾ. ನೀನ್ ದೊಡ್ಡ ಫೋಟೋಗ್ರಾಫರ್ ಅಂದಿದ್ದ ತಡ ಬಿಸಾಕ್ಬಿಟ್ಟು ಹೋಯ್ತ ನಮ್ಮವ್ವ. ಇವಾಗ ನೋಡಿ ಗೈಸ್, ನಿಮ್ಮ ಪ್ರೀತಿ ಸಂಪಾದನೆ ಮಾಡಿರೋದಕ್ಕೆ ನಿಮ್ಮ ಹೆಸ್ರುನೇ ನಮ್ಮ ಜ್ಞಾನವಿ ಕೈ ಮೇಲೆ ಬರೀತೀನಿ, ಲವ್ you guys ಅಂತ. ಗೈಸ್, ಜ್ಞಾನವಿಗೆ ಮೆಹಂದಿ ಬಿಟ್ಟು ನೋಡ್ಕೊಬಿಡಿ. ನಿನ್ ಮಕ್ಕೋಸಿ ಪಡ್ಕೊಳ್ಳ ಮೆಹಂದಿಯಾ?
ಯಾರು?
ಮಕ್ಕ ಮಕ್ಕಕ್ಕೆ ಮೆಹಂದಿ, ಮಕ್ಕ ಕುಸಿ ಮೆಹಂದಿ ಮಾಡ್ಕೊಳ್ಳ ಮಗಳೇ.
ಅರ್ಬತ್ತರ.
ಏಯ್ ಮಕ್ಕ ಕುಸಿ ಬರ್ಕೊಡ್ತೀನಿ. ಏ ಅಯ್ಯೋ ಕೂಳ ಮುದಾವೆ, ಹ್ಮ್ ನಾಚಿಕೆ ಯಾಕೆ ಮಾಡ್ತೀಯಾ? ಏಯ್ ಕಳ್ಬಡ್ಡಿದೆ. ಮುಂದ್ ರಿಯಾಕ್ಷನ್ ನೋಡುವ ಹೆಂಗಿರುತ್ತೆ ಅಂತ. ಕೆಳಗ್ ಚುಡ್ತಾ ಅದು ಮೆಹಂದಿ ಇಲ್ಲ. ಹೋಗ್ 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 ಹೋಗು ಮಗಳೇ. ಜ್ಞಾನವಿ ಮೆಹಂದಿ ನೋಡ್ಬಿಟ್ಟು ಸಾಕಾಗೋಯ್ತಾರೆ. ಸಾಕಾಗ್ಲಿ ಅಂತ ತಾನೇ ಈ ತರ ಮೆಹಂದಿ ಬಿಟ್ಟಿದ್ದು ಅಂತೀನಿ ಹೋಗ್ಬಿಟ್ಟು. ನಿಮ್ಮ ಅಮ್ಮಂಗೆ ಮೆಹಂದಿ ಹೆಂಗೈತಿ ತೋರ್ಸಿಸಿನು ನೋಡು.
ಹಂಗೆ ಮಾಡೋದು ಕೆಲಸನ.
ಗೈಸ್, ಜ್ಞಾನವಿಯವರಪ್ಪ ಫುಲ್ ರಾಂಗ್ ಆಗ್ಬಿಟ್ಟವ್ರೆ.
ನಾಯಿಯಲ್ಲಿ ಮೆತ್ತಾಗ ಮೆತ್ತಿಯಾಡಿ.
ಏನೋ ಚೆನ್ನಾಗೈತೆ ಮಗ್ಲೇ.
ಬುಡಕ ಬರ್ದದ್ ಮೇಕ.
ಬಾ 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 ಬಾ. ಗೈಸ್, ಜ್ಞಾನವಿಯವರಪ್ಪ ಬ್ಯಾಟ್ ಬ್ಯಾಟಲ್ ನೋಡಿ. ಜ್ಞಾನ ಚೆನ್ನಾಗೈತೆ, ಚೆನ್ನಾಗಿ ಬಾ ಬಾ, ಚೆನ್ನಾಗೈತೆ ಮಗ್ಲೇ.
ಅಮ್ಮ, ನಾನು.
ನೀನ್ ಬಿಡ್ಸ್ಕೊಂಡಿದ್ಯಾ? Love you.
Guys
ಅಮ್ಮ
ಏ ನಿಜ, ಇವಳು ಸಖತ್ ಆಕ್ಟಿಂಗ್ ಮಾಡ್ತಾಳ. ಇವಳೇ ಹೋಗ್ ಬಿಡ್ಸ್ಕೊ ಬಂದಿರೋದು, ನಾನ್ ಬಿಟ್ಕೊಡಲ್ಲ ಅಂತಂದಿದ್ಕ.
ನಮ್ಮ ಅಮ್ಮನ ಕೈಲಿ ಫಸ್ಟ್ ಕೇಳುದಂತೆ, ನಮ್ಮ ಅಮ್ಮ ಬಿಟ್ಕೊಡ್ತೀನಿ ಅಂತ. ಇಲ್ಲ ಬೇಡ, ನಮ್ ಚಿಕ್ಕಪ್ಪ ಕೈಲಿ ಬಿಡ್ಸ್ಕೊತೀನಿ ಬಂದ್ಲು ಅಂತಕ್ಕೆ.
ಅದಕ್ಕೆ ಇಷ್ಟು ಚೆನ್ನಾಗಿ ಅಂದವಾಗಿ ಚಂದವಾಗಿ ಬಿಡ್ಸಿದೆ.
ಏ ಚಿನ್ನ ಮಗಳೇ, ತೊಳಿಬೇಡ ಬಿಡು ಚಿನ್ನ, ಚೆನ್ನಾಗೈತೆ. ಚೆನ್ನಾಗಿಲ್ವಾ? ವಾ ಗೈಸ್, ಜ್ಞಾನವಿ ಅವ್ರ ಅಮ್ಮ ದೊಡ್ಡ ತರ್ಲಿ. ನನ್ ಮಕ್ಕೆ ಹಾಕ್ಬಿಟ್ಟಿ ಅಪ್ಪ, ಹೆಂಗ್ ಕಾಣಿಸ್ತಾವನಿ ಜ್ಞಾನವಿ. ಕಳ್ ಮುದವಿ, ನಿನ್ನಿಂದ ನನ್ಗೂ ಆಯ್ತು ಮುದವಿ ತಂದು. ತಾನಂದು ಬಗೆದರೆ ದೈವವೊಂದು ಬಗೆದಂತೆ ಗೈಸ್. ಗೈಸ್, ಜ್ಞಾನವಿ ಅವರ ಟೀಯಿಂದ ಕದ್ದಿ ಚಕ್ಲಿ ಎತ್ಕೊಂಡ್ಬಿಟ್ಟವಳೆ, ಅದ್ ನಂಗೆ ಕೊಡ್ತಾವಳೆ. ಚಿನ್ನ ಮಗಳ, ಯಾವ ಅಮ್ಮ ಕೊಟ್ಬಿಡ.
ಇನ್ನೊಂದು ಕೇಳು.
ಹ್ಮ್, ಇನ್ನು ಕೊಡು ಮಗಳೇ,
ಹ್ಮ್ ಅಮ್ಮನ್ ಕೊಡಲ್ಲ,
ಕೊಡೆ.
ಅಮ್ಮನ್ ಕೊಡಲ್ಲ,
ನಮ್ಮಮ್ಮಂಗೆ ಕೊಡಲ್ವಾ?
ಅಮ್ಮನ್ ಕೊಡಲ್ಲ, ನಿಮ್ಮ ಅಮ್ಮನ್ ಕೊಡ್ತೀನಿ.
ನಮ್ಮಮ್ಮಂಗೆ ನಮ್ಮಮ್ಮಂಗಂದೆ ಒಂದು ಕೊಟ್ಬಿಡು ಮಗಳೇ.
ಬೇಡ,
ಕೊಡು ಮುಚ್ಕೊಂಡು.
ಬೇಡನಾ?
ಹ್ಞೂ, ಬೇಡ ಆಯ್ತು,
ಹ್ಮ್, ಇಲ್ಲ ಕಣ್, ಕೊಡು ಮುಚ್ಕೊಂಡ. ಹ್ಮ್,
ಬೇಡ ಕಣವ ನಂಗೆ. ತಿಂದ್ಬಿಟ್ಟು ತಿಂದ್ಬಿಟ್ಟು ಕೊಡ್ತಾ ಇರೋದು.
ಏನೋ ಮಗಳೇ, ನಿಂಗೆ ನನ್ನ ಮೆಹಂದಿ ಇಷ್ಟ ಆಗ್ಲಿಲ್ವಾ ಮಗಳೇ?
ಹ್ಮ್
ಇಷ್ಟ ಆಗ್ಲಿಲ್ವಾ? ಕುಡೆ ಹುಸಿ ಹುಸಿ ಕೊಡು.
ನಮ್ಮಪ್ಪ ಹೊರಟ ನಸಿ ಕೊಟ್ಟ.
ಏನಕ್ಕೆ? ಅಲ್ಲ ಬೈಲಿ ಕುಂಕುಮ ನೋಡಿ ಗೈಸ್, ಎಲ್ಲೆಲ್ಲ ಹಾಕೊಂಡವಳೆ ಅಂತ. ಜ್ಞಾನ ಇತ್ತಾಗ ತಿರ್ಗು ಮಗಳೇ.
ಸಿಕ್ಕದ್ಯಾ
ಕುಂಕುಮ ನಿನ್ನಂಗೂ ಇಕ್ಕಂದರ ಇಕ್ಕತಿ ಅಂತ ಕೇಳ್ತಿಯಲ್ಲ, ಬಾಯ್ ತೋರ್ಸ್ಕೊ.
ಸಿಕ್ಕದ್ಯಾ?
ಹ್ಮ್, ಬಾ ಇಕ್ಕೊಡು ಬಾ ಅದಕ್ಕೆ ನಂಗೂ ಕುಂಕುಮ
ಮಾಮಿನೇ ಹೋಗು, ಆಗ ಮಾಮಿ
ಕುಂಕುಮ ಇಕ್ಕತಿಯಾ? ಹ್ಞೂ ಅಂದೆ, ಹೋಗ್ ಮಾಮೂಲಿ ಇಕ್ಕೋಗು ಅಂತವಳೆ. ಲಾ ಬಾಲ್ ಲೌಡಕ ಬಾಲ್ ಬಾ. ಏನವೇ ಮಕ ತೊಳಿದೆ ಹುಚ್ಚುಚ್ಚಿ ಹಂಗ್ ಕಾಣಿಸ್ತಿಲ್ಲ. ಮಕ ತೊಳ್ಬಿಟ್ಟು ನೋಡಿ ಎಷ್ಟು ಬೆಳ್ ಬೆಳ್ಳ ಕಾಣಿಸ್ತವಳೆ. ಚಿನ್ನದಂತ ಮಗಳು ಇದು. ಏನು ಮಗಳೇ? ಲವ್ you ಮಗಳೇ. ಮುಚ್ಕೊ ಹೋಗಿ ಸುಮ್ನಂದಿದ್ದು ಕಣಂತೆ ನಾನು ಅಂತ. ಏ ಯಾವಾಗ ಮುದವೆ ನಾ ಸುಮ್ನಂದಿದ್ದು ಕಣವಾಗೆ.
ಇಲ್ಲ ಸುಳ್ಳು.
ಅಯ್ಯೋ ಬಿಡ್ತಾನೆ ಇಲ್ಲ, ಗಾಡಿನೇ ಕಿತ್ತಾಕಂಗ್ ಮಾಡ್ತಾವಳೆ. ಗಾಡಿನೇ ನಗಾಕ್ಬಿಟ್ಟೆ ಕರ್ಕೊಂಡಿಲ್ಲ ಅಂದ್ರೆ ಹತ್ತಕ್ಕಾಗಿಲ್ಲ ಅಂದ್ರೆ ನೋಡಿ ಗೈಸ್ ಹೆಂಗ್ ಹತ್ತುತ್ತವಳೆ ಅಂತ. ವಾ ಉಯ್.
ಅಂಗಡಿ ಮೇಲೆ ಕುತ್ಕತ.
ಅಲ್ಲೇ ನೀನ್ ಏನಕ್ಕೆ ಬತ್ತೀಯ ಸುಮ್ನೆ ವೇಸ್ಟ್ ಆಗಿ, ವೇಸ್ಟ್ ಮಾಡಿ ಹಂಗೆ ದನ ತಿನ್ನಂಗ್ ತಿನ್ಬಿಡ್ತೀಯ? ಬೇಡ್ಕಡ್ತೀಯ ಮಗಳೇ ದೇವ್ರ ಹತ್ರ?
ದೇವರೊಟ್ಟ ಕಷ್ಟಪಂಗೆ ಚೀರ ಕುರಿ ಮರತೀನಿ.
ನನ್ಗೆ ಸಿರಪ್ ಕುಡಿಯಂಗೆ ಮಾಡಬೇಡ ದೇವ್ರೇ ಅಂತ ಬೇಡ್ಕತ್ತಾಳಂತೆ ಜ್ಞಾನವೇ. ಹಂಗ್ ಬೇಡ್ಕೋಬಾರ್ದು ದೇವ್ರೇ. ಹೇಳು, ನಾನು ಹೇಳ್ಕೊಟ್ಟಂಗೆ ಹೇಳು.
ದೇವರೇ
ಎಲ್ಲಾರ್ಗೂ
ಬೆರಗುವೆ ಒಂದೊಂದು
ಒಳ್ಳೇದ್ ಮಾಡಪ್ಪ, ನನ್ ಪ್ರೀತಿಸೋ ಜನಕ್ಕೆ ಒಳ್ಳೇದ್ ಮಾಡಿ
ಒಳ್ಳೆ ಮರಿ
ಎಲ್ರು ನೂರು ವರ್ಷ ಚೆನ್ನಾಗಿರಂಗ್ ಮಾಡಪ್ಪ
ಮಾರಪ್ಪ ಹ್ಮ್
ಚಿನ್ನಿ, ಬಟ್ಟೆ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮ ಅಮ್ಮಂಗೆ ಏನಂತ ಹೇಳ್ತೀಯ ನೀನು?
ಚೆನ್ನಾಗಿದೆ.
ಚೆನ್ನಾಗದೆ ಅಂತ ಹೇಳ್ತೀಯಾ?
ಇದು ನೀನ್ ಕೊಟ್ಟಿದ್ದು, ನೀನ್ ತಗೊಟ್ಟಿದ್ದು.
ನಾರು ಹ್ಞೂ ಮಗ್ಲೆ, thank you ಚಿಕ್ಕಪ್ಪ. ನಾನು ತಗೊಂಡಿದ್ಕೆ
Thank you ಚಿಕ್ಕವ್ವ.
ಹೆಂಗ್ ನೆನ್ಪಿಟ್ಕೊಂಡವಳೆ ನೋಡಿ ಗೈಸ್, ಈ ಬಟ್ಟೆ ನೀನ್ ತಗೊಂಡಿದ್ದು ಚಿಕ್ಕಪ್ಪ ಅಂತವಳೆ.
ನೋಡಿ.
ಆಮೇಲೆ ಈ ಬಟ್ಟೆ ಚೆನ್ನಾಗಿಲ್ಲ ಸೆಕೆ ಅಂದ್ರೆ ನನ್ನ ಇಷ್ಟಪಡೋ ಜನಗಳೆಲ್ಲ ಇದನ್ನ ಚೆನ್ನಾಗೈತೆ ಅಂತಾರೆ, ಬೇಡ ಕಂಡ್ಬಿಡಮ್ಮ ಅಂತ ಅವ್ರ ಅಮ್ಮನ ಜೊತೆ ಹೇಳ್ತಾಳಂತೆ. ಗೈಸ್, ನಾನು ನಮ್ಮ ಜ್ಞಾನವಿ ದೇವಸ್ಥಾನಕ್ಕೆ ಬಂದವಿ, ನಮ್ಮೂರ್ ಶನಿಮಾತ್ಮನ ದೇವಸ್ಥಾನಕ್ಕೆ. ಪ್ರಸಾದ
ಅದಕ್ಕೆ ವೈಫೈ ಆಪ್ ಆಗದ ನನ್ನದು.
ಏಕೆ ಚೆನ್ನಾಗಿ ಅದಲ್ಲ, ಅದಕ್ಕೆ ಏನಾಗಿದ್ದ
ಬರೋದೆಲ್ಲ ಟಿವಿನೂ ಹಂಗೆ ಆಪ್ ಆಯ್ತದ.
ಕುಡು, ಏನಾಗಿದ್ದ? ನಾನೆಲ್ಲ ಊಟಕ್ಕೆ ಕರಿಯಕ್ ಬಂದಿದೆ ಅಂದ್ರೆ ವೈಪಯಾಪ ಆಗದೆ ಹೆಂಗ ಬಂದಿದೆಯಲ್ಲ ಶಶಿಕಲಾ. ಯಪ್ಪ,
ಫೋನ್ ಮಾಡಿ ಕರೆನಿಲ್ವಾ? ಕೊಡಿಲಿಲ್ಲ ವಾ ಕೊಳ್ಳಿ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ? ಏನಕ್ಕೆ ನೀ ಫೋನ್ ನೋಡ್ಬೇಡ ಕಣಮ್ಮ, ಫೋನ್ ನೋಡ್ಕ ಫೋನ್ ನೋಡ್ಕೊಂಡ್ ಮಗಳು ಮಾತಾಡ್ಸಲ್ಲ, ಮಕ್ಳು ಮಾತಾಡ್ಸಲ್ಲ.
ಫೋನ್ ಕೊಡು, ಕೊಡ್ತೀನಿ.
ಏಯ್
ಹೌದಾ?
ಹೌದು ಅಪ್ಪ ಎಲ್ಲಿ?
ಇನ್ಮೇಲೆ ಅದೇ ರೀತಿ ಮಾಡ್ತೀನಿ. ನೀನು ಹೇಳ್ದಿಲ್ಲ ಈಗ ಮಕ್ಳು ಮಾತಾಡ್ಸಲ್ಲ, ಮಕ್ಳು ನೋಡಲ್ಲ ಅಂತ.
ಏನಂತ?
ಹಂಗೆ ಮಾಡಿದ್ರೆ ಸರಿ.
ಹಾ
ಒತ್ತೊತ್ಕ ಮಾಡ್ಕೊಂಡು ನಿಮ್ಗೆ ಬಿಸಿ ಬಿಸಿ ಸಿಕ್ಕ ನಿಮ್ಗೆ ಮಾತಾಡ್ಸ್ತೀನಲ್ಲ, ಕೊಬ್ಬು ಹೆಚ್ಚಿಬಿಟ್ಟದ ಕೊಡು.
ಅಲ್ಲಿ ಫೋನ್ ನೋಡು, ಫೋನು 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 ಕೈಗೆ ಬರೀ ಫೋನ್ ಬಿಟ್ರೆ ಇನ್ನೇನು ಹೋಗಲ್ವ ನಿಂಗೆ? ಫೋನ್ಗೂ ನಿಂಗೂ ಅದ್ ಏನಾಗಿದ್ದ?
ಸಾವಿರ ಕೊಡ್ತಾ ಏ ಎಷ್ಟು ಸಾವಿರ ಕೊಡ್ತಾ
ಫೋನ್ ಬಿಡು, ಫೋನ್ನೇ ಬೀಳಿಸ್ತೀಯಲ್ಲ ಯಾವಾಗ ನೋಡಿದ್ರುವೆ.
ಕೊಡು.
ಆ ಫೋನ್ಗೂ ನಿಂಗೂ ಏನ್ ಗಾಳಿ ಆಗಿದ್ದ ಕಣವ? ನಮಗ್ ಬೈತಿದೆ ಇಷ್ಟು ವರ್ಷ, ಫೋನ್ ಹಿಡ್ಕ ಕೂತ್ಕೋತೇನೆ, ಫೋನ್ ಹಿಡ್ಕ ಯಾಕಮ್ಮ ಹಂಗ್ ಲುಕ್ ಕೊಟ್ಟ? ಏ ಫೋನ್ ಹಿಡ್ಕ ಕೂತ್ಕೋತೇನೆ, ಫೋನ್ ಹಿಡ್ಕ ಕೂತ್ಕೋತೇನೆ ಅನ್ಕೊಂಡು.
ಎಲ್ಲೂ ಕಾಸೆ, ಎಲ್ಲೆಲ್ಲೂ ಕಾಸೆ ಅಂತ ಕೊಬ್ಬು ಬಂದಿರೋದು, ಅಂತ ಕೊಬ್ಬು ಕಾಸು ಅಂತ ದುರಂಕಾರ ಬಂದಿರೋದು ಕಾಸಿನ ಮೇಲೆ.
ಎಲ್ಲಿದ್ದ ಕಾಸು? ಮೋ
ಲಕ್ಷ್ಮಿ ಕೈ ಬಿಟ್ಬಿಟ್ಟು ಹೊಂಟೈತಾಳ.
ಹಂಗೆಲ್ಲ ಮಾತಾಡಬಾರ್ದು ಶಶಿಕಲಾ.
ಆ ಒಯ್ದು ಅದಕ್ಕೆ ನಿಂತಿದ್ದಲ್ಲಿ ಎರಡು ಫೋನ್ ಹಿಡ್ಕೊಂಡು ತಕೊಂಡು ನಾನೊಂದು ಫೋನ್ ಅನ್ಕೊಂಡು ಅಲ್ಲಿ ಮಡಿಕು ಕೂತನ ಕೊಡಿಲ್ ಫೋನ.
ಯಾವ ಇದ? ಎಲ್ಲಿಯ ಫೋನು? ಯಾರ ಶಶಾಂಕು ನೋಡ್ತೀನಿ, ಎಲ್ಲಿ ಹಿಡ್ಕ ಕುಂತಿದ್ದಾನು ಬಾ ತೋರ್ಸುವ. ಗೈಸ್, ನಮ್ಮ ಅಣ್ಣ ಯಾವ್ದೋ ಎರಡ್ ಫೋನ್ ಹಿಡ್ಕ ಕುಂತಿದ್ದಂತೆ. ಕಪಿ ಮುದವಿದು ಏನ್ ಹಿಡ್ಕ ಕುಂತಿದ್ದ ಕಾಣಿ. ಇಲ್ಲ ಶಿಷ್ಯ, ಎಲ್ಲಮ್ಮ ಉಂಟೋಗದೆ ಕ್ಯಾಮ್ರಕ್ ನಾಚ್ಕತ್ತೆ ಆ ಮುದವಿ ಬೇರೆ. ಕ್ಯಾಮ್ರಾ ತಕ್ ಬಾ ಅಂದ್ರು ಬರಲ್ಲ ಅಂತೆ. ಎಲ್ಲಿಯ ಎಲ್ಲಿದ್ದಾವ ಇದ?
ಏ ಇಲ್ಲೇ ನಿಂತಿದ್ನಲ್ಲ, ಇದೇನು ಹಿಂಗಾಕಿದೆ?
ವಾ ದೆವ್ವ ನೋಡ್ತೀಯಾ ಹೆಂಗಿದ್ದು?
ಏನಿದು?
ಅಪ್ಪನ ಜೊತೆ ಡಬ್ಲ್ಯೂ ಡಬ್ಲ್ಯೂ ಎಫ್
ಯಾವಾಗ?
ಇಲ್ಲಿ ನೋಡಿ,
ಅಯ್ಯೋ ಥೂ, ಕರ್ಮ. ಏನೇನು ನೋಡ್ಬೇಕು, ಏನೇನು ನೋಡ್ಬೇಕು, ಯಾವ
ಚೆನ್ನಾಗಿದ್ದ. ಈ ಕಣ್ಣಲ್ಲಿ ಇನ್ನೇನೇನ್ ನೋಡ್ಬೇಕು? Guys, YouTube video, Instagram video ಎಲ್ಲ ಮಾಡಾಯ್ತು. ಇವಾಗ ಮೇವು ತಿನ್ನಕ್ ಹೋಗ್ಬೇಕು. ಅಮ್ಮ ಬಂದಿ ಕಣಮ್ಮ, ಯಾಕಮ್ಮ ಹಂಗೆ ಫೋನ್ ಮಾಡ್ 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 ತಲೆ ತಿಂದಾಕ್ಬಿಡ್ತೀಯಲ್ಲ ಅಮ್ಮ ಹೊಸಿ. ನಮ್ ಡ್ಯಾಡಿಯಲ್ಲಿ ಶಶಿಕಲಾ ಶಶಿಕಲಾ, ನಮ್ಮ ಡ್ಯಾಡಿ ಸ್ಲೀಪಿಂಗ್ ಐಸ್. ಮಗು ಮನಸ್ಸಿನ ಮಗು ಮನಸ್ಸಿರೋ ಡ್ಯಾಡಿ ತಿಮ್ಮೇಗೌಡ ಅವ್ರೆ. ಅಪ್ಪ ಏನಪ್ಪ ಹಿಂಗ್ ನೆಗಿತಿದ್ಯಾ ಒಳೊಳಗೇನೆ?
ಎಲ್ಲ ಏನು ನಗಿತಾ ಇರೋ, ಹೋಗು ಸುಮ್ಮನೆ.
ಒಳ್ ಸ್ಮೈಲ್ ಮಾಡ್ತಿದ್ಯಾ ಅಪ್ಪ?
ಏನು ಹೇಳ?
ಸರಿ, ಮಮ್ಮಿದು ನಿಂದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಪ್ಪ?
ಮರ್ಯಾದೆ ನಡಿ ಮತ್ತೆ ಈಗ ಸುಮ್ ಬೈಸ್ಕೋಬೇಡ.
ಅದ್ ಯಾಕಪ್ಪ ಹಂಗೆ ಎಕ್ಸ್ಪ್ರೆಷನ್ ಕೊಟ್ಟೆ ಹೇಳು?
ಏ ಏ ಏನ್ ಸರ್ಪ್ರೈಸ್ ಕೊಟ್ಟಾರ?
ಎಕ್ಸ್ಪ್ರೆಷನ್ ಕಣಪ್ಪ, ಸರ್ಪ್ರೈಸ್ ಅಲ್ಲ ಇದು.
ಎಲ್ಗೋಗಿದೆ ನಿನಗ ನೀನೀಗ?
ನಾನು ಬೆಂಗಳೂರಿಗೆ ಹೋಗಿದ್ದೆ.
ಬೆಂಗಳೂರಿಗೆ ಈಗ?
ಹ್ಮ್
ಸುಳ್ಳು ಹತ್ತಕ್ ಬೊಗಳ್ದ ಮದವಿ.
ನಿಜ ಕಣಪ್ಪ, ಬೆಂಗಳೂರಿಗೆ ಹೋಗಿದ್ದೆ.
ಆಯ್ತು ನಡಿ ಬೆಂಗಳೂರಿಗೆ ಹೋಗಿ.
ಮತ್ತ್ಯಾ ಅಪ್ಪ ಇದೇನಪ್ಪ ಗಡ್ಡ ಎಲ್ಲ ಹಿಂಗೆ ಸ್ಟೈಲ್ ಅಪ್ಪ ಇದು?
ಯಾವ ಸ್ಟೈಲು ಇಲ್ಲ ನಡಿ ಸುಮ್ಮ.
ಅಲ್ಲ, ನಿಮ್ ಆಫೀಸಲ್ಲಿ ಯಾರು ಬೈಯಲ್ವಾ ನಿಮ್ಗೆ? ನಾವೇನಾದ್ರು ಕಟಿಂಗ್ ಮಾಡಿಸ್ಕೊ ಹೋಗಿಲ್ಲ ಅಂದ್ರೆ ಮಿಸ್ಕೊಳ್ ಬೈತಾರಲ್ಲ ಹಂಗೆ.
ಬೈತಾರ, ನಾನು ಇನ್ನೂ ಮಾಡ್ಸಿಲ್ಲ, ಮಾಡ್ಸಕ್ ಟೈಮ್ ಇಲ್ಲ ನಡಿ.
ಅಲ್ಲ, ಎಂತ ಸ್ಟೈಲ್ ಮಾಡ್ತೀಯಪ್ಪ ಈ ವಯಸ್ಸಿಗೆ ಯಪ್ಪ.
ಎಂತ ಸ್ಟೈಲ್ ಮಾಡ್ತಾ ಇದ್ದಾನ?
ನಮ್ ಚಿಕ್ಕ ವಯಸ್ಸಲ್ಲೆಲ್ಲ ಕಟಿಂಗ್ ಮಾಡಿಸ್ಕೋದ್ರೆ ಈ ವಯಸ್ಸಿಗೆ ಇಂಥ ಸ್ಟೈಲ್ ಬೇಕಂತ ಬೈತಿದ್ದೆ ನೀನು.
ಹ್ಮ್ ನಾನು ಸ್ಟೈಲ್ ಮಾಡ್ತಾ ಇದ್ದಾನ?
ಅಲ್ಲ, ಗಡ್ಡ ನೋಡಿ ಹೆಂಗ್ ಬಿಟ್ಟಿದ್ಯೆ.
ಗಡ್ಡೆ ಶೇವಿಂಗ್ ಮಾಡ್ಸಕ್ ದುಡ್ಡಿಲ್ಲ ಕಣಪ್ಪ.
ಅಲ್ಲಲ್ಲಲ್ಲಲ್ಲ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಯ್ತು ನಡಿ.
ಸರಿ ಆಯ್ತು, ಮಮ್ಮಿಗ್ ನೀನ್ ಪ್ರಪೋಸ್ ಮಾಡ್ದೆ ಇಲ್ಲ ಮಮ್ಮಿನ ಪ್ರಪೋಸ್ ಮಾಡ್ದ ಹೇಳಪ್ಪ.
ಮರ್ಯಾದೆ ನಡಿ ಸುಮ್ಗ. ಏಯ್
ಸರಿ ಮಮ್ಮಿ
ಅರೇಂಜ್ ಮದ್ವೆ ಅಂತ ಹೇಳಲಿಲ್ವಾ ನಿನ್ಗೆ? ಅರ್ಥ ಆಗಲ್ವಾ?
ಅರೇಂಜ್ ಮದುವೆನಾ ನಿಂದು?
ಹಾ ಮತ್ ನಡಿ ಮತ್ತ. ಏ
ಲವ್ ಅಪ್ಪ, ನೀನ್ ನಿಜ ಹೇಳ, ಸೀರಿಯಸ್ ಆಗಿ ಚಿಕ್ಕ ವಯಸ್ಸಲ್ಲಿ ನಿಂದ ಯಾವ್ದಾದ್ರು ಲವ್ ಸ್ಟೋರಿ ಇರ್ಲಿಲ್ವಾ?
ಒದ್ರ ಜಾಡ್.
ಗೈಸ್, ಈ ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ನಾಳೆ ಬರ್ತದೆ ನೆಕ್ಸ್ಟ್ ವಿಡಿಯೋ. ನಿಮ್ಮ ನಮ್ಮ ಅಪ್ಪಂದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಇಲ್ವಾ ಅನ್ನೋದೆಲ್ಲ ನಮ್ಮ ಅಪ್ಪ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋರೆ. ಸಿಕ್ಕಾಪಟ್ಟೆ ಬೋದಾಕ್ಬಿಟ್ಟವ್ರೆ. ಆ ಬೋದಿರೋ ವಿಡಿಯೋ ಎಲ್ಲ ನಾಳೆ ಹಾಕ್ತೀನಿ. ಮತ್ತೆ ಸ್ನೇಕ್ ಪ್ರ್ಯಾಂಕ್ ಪಬ್ಲಿಕ್ ಮೇಲೆ ಮಾಡಿರೋದು ಅದು ನಾಳೆ ಬರ್ತದೆ. ನಮ್ಮ ಅಪ್ಪನ ಕ್ರಶ್ ಯಾರು ಅಂತಾನೆ ಕೇಳೋನಿ, ಅದೆಲ್ಲ ನಾಳೆ ಬರ್ತದೆ. ನಾಳೆ ವಿಡಿಯೋ ಸಕ್ಕದಾಗಿರುತ್ತೆ, ವೇಟ್ ಮಾಡ್ತಾರೆ ಅಲ್ಲಿ ತನಕ. Thank you, ಆಮೇಲೆ ಲವ್ you. ಇವಾಗ ಒಂದು ಸಣ್ಣ ಟ್ರೈಲರ್ ಹಾಕ್ತೀನಿ, ನೋಡ್ಕೊ ಬಂದ್ಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಬರೋದು ಈ ಸ್ನೇಕ್ ಪ್ರ್ಯಾಂಕ್. ಟೈಟ್ ಕಣ, ಬಿಚ್ಚಕೈತೆಲ್ಲ ಹೊಸಿ ಬಿಚ್ಚ ಬಿಚ್ಚಕೈತೆಲ್ಲ ಹೊಸಿ ಬಿಚ್ಕೊಡೋಣ.
ಅಲ್ಲಿ ಮಾಡ್ಕ ಮಾಡ್ಕ.
ಬಾಕ್ಸ್ ಹೊಸಿ ಟೈಟ್ ಆಗ್ಬಿಟ್ಟದೆ ಯಾಕಂದ್ರೆ.